ಮೊನ್ನೆ ಒಂದು ಬಾಣಂತಿ ಸಾವಾಯ್ತು ಸರ್.
ಅದು ಆಕಸ್ಮಿಕವಾಗಿರ್ತಕ್ಕಂಥ ಸಾವು. ನಾನು ಕೂಡ ಪರಿಶೀಲನೆ ಮಾಡಿದ್ದೀನಿ. ಅವರು ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿರೋದ್ರಿಂದ ಅದು ಬಾಣಂತಿಯ ಸಾವಾಗಿರ್ತಕ್ಕಂಥದ್ದು. ಈಗಾಗಲೇ DH ಅವರು, ನಾವು ಅದನ್ನು ಪ್ರತ್ಯಕ್ಷ ಭೇಟಿಯಾಗಿ ಅದನ್ನು ಪರಿಶೀಲನೆ ಮಾಡಿದ್ವಿ. ವೈದ್ಯರ ಯಾವುದೇ ಅದರಲ್ಲಿ ಲೋಪ ಕಂಡು ಬರದೇ ಇರತಕ್ಕಂಥದ್ದು ನಾವು ಗಮನದಲ್ಲಿ ಇಟ್ಕೊಂಡಿದ್ವಿ.
ಪರಿಹಾರ ಏನಾದ್ರು?
ಮುಂದಿನ ದಿನಮಾನದಲ್ಲಿ ಇಂಥ ಅನಾಹುತಗಳಾಗದಂಗೆ ಅವರಿಗೆ ಎಚ್ಚರಿಕೆ ವಹಿಸಲಿಕ್ಕೆ ಅದನ್ನು ಸೂಚನೆಯನ್ನು ಕೂಡ ಕೊಟ್ಟಿದೆ.
ಮೊನ್ನೆ ಒಂದು ಬಾಣಂತಿ ಸಾವಾಯ್ತು ಸರ್.
ಅದು ಆಕಸ್ಮಿಕವಾಗಿರ್ತಕ್ಕಂಥ ಸಾವು. ನಾನು ಕೂಡ ಪರಿಶೀಲನೆ ಮಾಡಿದ್ದೀನಿ. ಅವರು ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿರೋದ್ರಿಂದ ಅದು ಬಾಣಂತಿಯ ಸಾವಾಗಿರ್ತಕ್ಕಂಥದ್ದು. ಈಗಾಗಲೇ DH ಅವರು, ನಾವು ಅದನ್ನು ಪ್ರತ್ಯಕ್ಷ ಭೇಟಿಯಾಗಿ ಅದನ್ನು ಪರಿಶೀಲನೆ ಮಾಡಿದ್ವಿ. ವೈದ್ಯರ ಯಾವುದೇ ಅದರಲ್ಲಿ ಲೋಪ ಕಂಡು ಬರದೇ ಇರತಕ್ಕಂಥದ್ದು ನಾವು ಗಮನದಲ್ಲಿ ಇಟ್ಕೊಂಡಿದ್ವಿ.
ಪರಿಹಾರ ಏನಾದ್ರು?
ಮುಂದಿನ ದಿನಮಾನದಲ್ಲಿ ಇಂಥ ಅನಾಹುತಗಳಾಗದಂಗೆ ಅವರಿಗೆ ಎಚ್ಚರಿಕೆ ವಹಿಸಲಿಕ್ಕೆ ಅದನ್ನು ಸೂಚನೆಯನ್ನು ಕೂಡ ಕೊಟ್ಟಿದೆ.